ಶ್ರೀ ಸುದ್ದಿ ವೀಕ್ಷಕರಿಗೆ ಪ್ರಸನ್ನ ಕುಮಾರನ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿರಿಯರ ಆಚರಿಸಿಕೊಂಡು ಬಂದಿರುವ ಹಬ್ಬ ಹರಿದಿನಗಳು ಪ್ರಕೃತಿಯ ಜೊತೆ ಜೊತೆಯೇ ಹಾಸುಹೊಕ್ಕಿನ ರೀತಿ ಸಂಬಂಧಗಳನ್ನು ಹೊಂದಿವೆ. ಕಾಲಮಾನದ ಜೊತೆ ತಳುಕು ಹಾಕಿಕೊಂಡಿವೆ. ಸಂಕ್ರಾಂತಿ, ಯುಗಾದಿ, ಗೌರಿಯ ಗಣೇಶನ ಹಬ್ಬ, ದೀಪಾವಳಿ, ವಿಜಯದಶಮಿ ಮುಂತಾದವು ದೇಶಾದ್ಯಂತ ಆಚರಿಸಿಕೊಂಡು ಬಂದ ಹಬ್ಬ ಹರಿದಿನಗಳಾಗಿವೆ. ಹಾಗೆಯೇ ಆಯಾ ಪ್ರಾಂತ್ಯ, ಆಯಾ ಗ್ರಾಮಗಳಲ್ಲಿ ಆಚರಿಸುತ್ತಾ ಬಂದಿರುವ ಜಾತ್ರೆ, ಕರಗ, ಊರ ಹಬ್ಬಗಳು ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳ ಭಾಗವಾಗಿಯೇ ಮುಂದುವರಿಯುತ್ತಾ ಬಂದಿವೆ. ಎಲ್ಲವೂ ಧರ್ಮದ ಜೊತೆ ತಳುಕು ಹಾಕಿಕೊಂಡಿರುವಂತಹವೇ ಆಗಿವೆ. ಆನೇಕಲ್ ಪಟ್ಟಣದ ಪಶ್ಚಿಮ ದಿಕ್ಕಿನಲ್ಲಿರುವ ಶಕ್ತಿಸ್ಥಳ ಶ್ರೀ ಕಕ್ಕಮಲ್ಲೇಶ್ವರ ದೇವಾಲಯದಲ್ಲಿ ಧನುರ್ಮಾಸದ ಎಳ್ಳು ಅಮಾವಾಸ್ಯೆಯಂದು ಪರ್ವು ಹೆಸರಿನಲ್ಲಿ ಜಾತ್ರೆ ನಡೆಯುತ್ತದೆ. ಸಾವಿರಾರು ಭಕ್ತರು ಅಲ್ಲಿಗೆ ಬಂದು ದೇವರ ದರ್ಶನ ಪಡೆಯುತ್ತಾರೆ. ಅಂದು ಅಲ್ಲಿನ ವಿಶೇಷ ಭೋಜನವೆಂದರೆ ಮುದ್ದೆ ಸಾಂಬಾರು. ಸಾಂಬಾರಿನ ರುಚಿ ಒಮ್ಮೆ ಸವಿದವರು ಮತ್ತೆಂದೂ ಮರೆಯಲು ಸಾಧ್ಯವಿಲ್ಲ. ಅಂಥ ವಿಶಿಷ್ಟ ರುಚಿಯುಳ್ಳ ಸಾಂಬಾರು ಆ ಸ್ಥಳದ ವಿಶೇಷವಾಗಿದೆ. ಸಾಂಬಾರು ಮಾತ್ರ ಆ ಸ್ಥಳದ ವಿಶೇಷತೆ ಅಲ್ಲ, ಆ ದೇವಾಲಯವೂ ವಿಶಿಷ್ಟವಾಗಿದೆ. ದೇವರಿಗೆ ದಿನನಿತ್ಯವೂ ಪ್ರಕೃತಿಯೇ ಆರಾಧಿಸುವಂತೆ ಭಾಸವಾಗುವ ವ್ಯವಸ್ಥೆ ಇದೆ. ರಾಜಗೋಪುರದ ಮೇಲ್ಭಾಗದಲ್ಲಿ ದೊಡ್ಡ ಕಿಂಡಿ ಇದ್ದು ಬಿಸಿಲು, ಮಳೆ, ಗಾಳಿ ಲಿಂಗವನ್ನು ಸ್ಪರ್ಶಿಸುವಂತೆ ಕಟ್ಟಿರುವ ದೇವಾಲಯವಾಗಿದೆ. ಮಾರ್ಚ್ ತಿಂಗಳ ಕೊನೆಯ ಎರಡು ದಿನದಲ್ಲಿ ಉದಯ ಸೂರ್ಯ ರಶ್ಮಿಯು ನೇರವಾಗಿ ಐದು ಬಾಗಿಲುಗಳನ್ನು ದಾಟಿ ಲಿಂಗವನ್ನು ಸ್ಪರ್ಶಿಸುವ ಸುಂದರ ದೃಶ್ಯವನ್ನು ಕಾಣಬಹುದಾಗಿದೆ. ರಾಜಗೋಪುರದಲ್ಲಿ ಕಿಂಡಿ ಇರುವ ದೇವಾಲಯ ಬಹುಶಃ ಕರ್ನಾಟಕದಲ್ಲಿ ಇದೊಂದೇ ಇರಬಹುದು. ಹಿರಿಯರೊಬ್ಬರು ಹೇಳುವ ಪ್ರಕಾರ ಲಿಂಗದ ಮುಂದಿರುವ ಬಸವಣ್ಣನ ಬಾಯಿಂದ ಪ್ರತಿದಿನ ಬೆಳಗಿನ ಸೂರ್ಯೋದಯದಂದು ಒಂದು ರೂಪಾಯಿಯ ನಾಣ್ಯ ಉದುರುತ್ತಿತ್ತೆಂದು, ಅದು ಅಂದಿನ ದಿನನಿತ್ಯದ ಖರ್ಚಿಗೆ ಸಾಧುವೊಬ್ಬರಿಗೆ ದೊರೆಯುತ್ತಿತ್ತೆಂದು ಹೇಳುತ್ತಾರೆ. ಒಬ್ಬರು ಸಾಧು ಆರು ದಶಕದ ಹಿಂದೆ ಇಲ್ಲಿಯೇ ವಾಸವಿದ್ದು ದೇವರ ಸೇವೆ ಮಾಡುತ್ತಿದ್ದರೆಂಬುದೂ ನಿಜ. ಈ ಪುರಾತನ ದೇವಾಲಯ ಶಕ್ತಿ ಸ್ಥಳವಾಗಿದ್ದು ನಂಬಿದವರ ಕಷ್ಟಗಳ ನಿವಾರಕನೆಂದು ಹೆಸರಾಗಿದೆ. ಇಲ್ಲಿ ಪವಾಡಗಳನ್ನು ಜನ ತಮ್ಮ ಅನುಭವದಿಂದ ಕಂಡವರಿದ್ದಾರೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನೀವು ಶ್ರೀ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಸ್ನೇಹಿತರೆ, ಈಗ ಶ್ರೀ ಕಕ್ಕಮಲ್ಲೇಶ್ವರ ಬೆಟ್ಟದಲ್ಲಿ ಇನ್ನೂರ ಹದಿನಾರನೇ ವರ್ಷದ ಪರ್ವು ನಡೆಯುತ್ತಿದೆ. ಸಾವಿರಾರು ಜನ ಭಕ್ತರು ದೇವರ ದರ್ಶನ ಪಡೆಯುತ್ತಿದ್ದಾರೆ. ಚಂಪಕಧಾಮ ಸ್ವಾಮಿ ಭಜನಾ ಮಂಡಳಿಯವರಿಂದ ಭಜನೆ ನಡೆದಿದೆ. ಅಚ್ಯುತ್ ರಾಜುರವರು ಭಜನೆಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡುತ್ತಿದ್ದಾರೆ. ಹಾಗೆಯೇ ಯೋಗ ಶಿಕ್ಷಕಿ ನಳಿನಕ್ಕನವರ ಶ್ರೀ ರಾಧಾಕೃಷ್ಣ ಕೋಲಾಟ ಮಂಡಳಿಯವರಿಂದ ಕೋಲಾಟ ನಡೆದಿದೆ. ನವಜ್ಯೋತಿ ಕನ್ನಡ ಕಲಾ ಸಂಘದವರು ನಿರ್ಮಿಸಿಕೊಟ್ಟಿರುವ ಶ್ರೀ ಅನ್ನಪೂರ್ಣೇಶ್ವರಿ ಪಾಕಶಾಲೆಯಲ್ಲಿ ಕಾಳುಹುಳಿ ಸಾಂಬಾರು, ಮುದ್ದೆ, ಅನ್ನ, ಪೊಂಗಲ್ ತಯಾರಾಗುತ್ತಿದೆ. ಸಾವಿರಾರು ಜನರಿಗೆ ಅನ್ನದಾಸೋಹ ನಡೆಸುವುದಕ್ಕೆ ಸಂಘದ ಅಧ್ಯಕ್ಷರಾದ ಶ್ರೀ ವಿ ಉಮಾಪತಿಯವರು, ಟಿ ನಾಗರಾಜರವರು ಮತ್ತು ಅವರೆಲ್ಲ ಸ್ನೇಹಿತರು ಕಾರಣಕರ್ತರಾಗಿದ್ದಾರೆ. ಹಾಗೆಯೇ ತಮ್ಮ ತಂದೆ ತಾಯಿಗಳ ಹೆಸರಲ್ಲಿ ಶ್ರೀಮತಿ ರತ್ನಮ್ಮ ಶ್ರೀ ನಾಮದೇವಪ್ಪನವರ ಹೆಸರಲ್ಲಿ ಕೊಠಡಿಯ ನಿರ್ಮಾಣ ಮಾಡಿರುವ ದಾನಿಗಳಾದ ಶ್ರೀ ರಾಜೇಶ್ ಕುಟುಂಬದವರಿಗೂ ಶ್ರೀ ಕಕ್ಕಮಲ್ಲೇಶ್ವರ ಸ್ವಾಮಿ ದೇವ ಸೇವಾ ಸಮಿತಿಯವರು ಧನ್ಯವಾದಗಳನ್ನು ತಿಳಿಸುತ್ತಾರೆ. ಸ್ನೇಹಿತರೆ, ಸದಾ ನಿಮ್ಮ ಪ್ರೋತ್ಸಾಹ ಬೆಂಬಲ ಬಯಸುವ ಪ್ರಸನ್ನ ಕುಮಾರ್.
ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ, ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ, ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ಮಾಯಗಾರ ಸಂಪನ್ನಗಾರ ಮಾದಪ್ಪ, ಅದಾಯಗಾರ ಚೆಲ್ಲಾಟಗಾರ ಮಾದಪ್ಪ, ಮಾಯಗಾರ ಸಂಪನ್ನಗಾರ ಮಾದಪ್ಪ, ಅದಾಯಗಾರ ಚೆಲ್ಲಾಟಗಾರ ಮಾದಪ್ಪ. ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ, ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ತೊಂಗರಸನೆಂಬೋನು ದಾವಾರಿ ಬಂದೋನು ಪಾಲಾರು ನದಿಯಲ್ಲಿ ಇಳಿದ, ಬ್ಯಾಡಾರ ಮಾರೈನ ಬಾಲೆ ದುಂಡಮ್ನ ಮಾರುದ್ದ ಜಡ ಮುಡಿ ಕಂಡ. ಅವನ್ ಜಡೆ ಮೇಲೆ ಕಿವನ್ ಕಣ್ಣು. ತೊಂಗರಸನೆಂಬೋನು ದಾವಾರಿ ಬಂದೋನು ಪಾಲಾರು ನದಿಯಲ್ಲಿ ಇಳಿದ, ಬ್ಯಾಡಾರ ಮಾರೈನ ಬಾಲೆ ದುಂಡಮ್ನ ಮಾರುದ್ದ ಜಡ ಮುಡಿ ಕಂಡ.
ನೀರಲ್ಲಿ ಮಾರುದ್ದ ಜಡೆ ಮುಡಿ ಕಂಡ.
ತಾವೆಲ್ಲ ಬಯಲಾಗಿ ದಾಸೈನ ಯಾಸದಿ ಓರಣ್ಯ ಸಾರುತನಿಂದ.
ಮೈಯೆಲ್ಲ ಕಾವಾಗಿ ನಮ್ಮ ಮನೆ ಮುಂದೆ
ತಾವೆಲ್ಲ ಬಯಲಾಗಿ ದಾಸೈನ ಯಾಸದಿ ಓರಣ್ಯ ಸಾರುತನಿಂದ.
ಮೈಯೆಲ್ಲ ಕಾವಾಗಿ ನಮ್ಮ ಮನೆ ಮುಂದೆ
ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ, ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ಮಾಯಗಾರ ಸಂಪನ್ನಗಾರ ಮಾದಪ್ಪ, ಅದಾಯಗಾರ ಚೆಲ್ಲಾಟಗಾರ ಮಾದಪ್ಪ, ಮಾಯಗಾರ ಸಂಪನ್ನಗಾರ ಮಾದಪ್ಪ, ಹದಾಯಗಾರ ಚೆಲ್ಲಾಟಗಾರ ಮಾದಪ್ಪ.
ಕೋರಣ್ಯ ತಂದಂತ ಸರಣೆ ದುಂಡಮ್ನ ಹಾರಿಸಿ ಎಳ್ಕೊಂಡ ಹೊರಟ.
ಕೊಂಗರಸ ಹಾರಿಸಿ ಎಳಕೊಂಡು ಹೊರಟ.
ಪಾಲಾರು ಹೊಳೆಯೊಳಗೆ ಈಜ್ಕೊಂಡು ಈಜ್ಕೊಂಡು ಕಟ್ಕೊಂಡ ದುಂಡಮ್ನ ಬೆನ್ಗೆ.
ಕೊಂಗರಸ ಕಕ್ಕೊಂಡ ದುಂಡಮ್ಮ ಬೆನ್ಗೆ.
ಕೋರಣ್ಯ ತಂದಂತ ಸರಣೆ ದುಂಡಮ್ನ ಹಾರಿಸಿ ಎಳಕೊಂಡು ಹೊರಟ.
ಕೊಂಗರಸ ಹಾರಿಸಿ ಎಳಕೊಂಡು ಹೊರಟ.
ಪಾಲಾರು ಹೊಳೆಯೊಳಗೆ ಈಜ್ಕೊಂಡು ಈಜ್ಕೊಂಡು ಕಟ್ಕೊಂಡ ದುಂಡಮ್ನ ಬೆನ್ಗೆ.
ಕೊಂಗರಸ ಕಕ್ಕೊಂಡ ದುಂಡಮ್ಮ ಬೆನ್ಗೆ.
ಕಂಗೆಟ್ಟು ಕೂಗಿದ ಕಂಗರಸನ ಕಲ್ಮಾಡಿ ಮಾದಪ್ಪ ದುಂಡಮ್ಮನ್ ಕಾಯ್ದ.
ದುಂಡಮ್ಮ ದನಿಕೇಳಿ ದುಂಡಮ್ಮನ್ ಕಾಪಾಡಿ.
ಕಂಗೆಟ್ಟು ಕೂಗಿದ ಕಂಗರಸನ ಕಲ್ಮಾಡಿ ಮಾದಪ್ಪ ದುಂಡಮ್ಮನ್ ಕಾಯ್ದ.
ದುಂಡಮ್ಮ ದನಿಕೇಳಿ ದುಂಡಮ್ಮನ್ ಕಾಪಾಡಿ.
ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ. ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ಮಾಯಗಾರ
ಮೋಜುಗಾರ
ಸಂಪನ್ನಗಾರ ಮಾದಪ್ಪ, ಅದಾಯಗಾರ
ಮೋಡಿಗಾರ
ಚೆಲ್ಲಾಟಗಾರ ಮಾದಪ್ಪ. ಮಾಯಗಾರ
ಮೋಜುಗಾರ
ಸಂಪನ್ನಗಾರ ಮಾದಪ್ಪ, ಅದಾಯಗಾರ ಚೆಲ್ಲಾಟಗಾರ ಮಾದಪ್ಪ.
ಮೋಡಿಗಾರ.
ಬೇಡರ ಕಣ್ಣೈಗೆ ದುಡದ ದುಂಡಮ್ನ ಮಾಡಿದ ಮಾದಪ್ಪ ಮದುವೆ.
ದುಂಡಂಗೆ ಮಾಡಿದ ಮಾದಪ್ಪ ಮದುವೆ.
ಆಹಾ ಮಾದಪ್ಪ, ಏನ್ ಹೇಳಪ್ಪ ನಿನ್ನ ಮೈಮೆ. ಬೇಡರ ಮಕ್ಕಳು ಬೇಡಿದ ಕೊಡುವಂತ ಮೂಡಾಲ ಮಲೆಯ ಸ್ವಾಮಿ.
ಮಾದೇವ ಮೂಡಾಲ ಮಲೆಯ ಸ್ವಾಮಿ.
ಬೇಡರ ಕಣ್ಣೈಗೆ ದುಡದ ದುಂಡಮ್ನ ಮಾಡಿದ ಮಾದಪ್ಪ ಮದುವೆ.
ದುಂಡಂಗೆ ಮಾಡಿದ ಮಾದಪ್ಪ ಮದುವೆ.
ಬೇಡರ ಮಕ್ಕಳು ಬೇಡೀರ ಕೊಡುವಂತ ಮೂಡಾಲ ಮಲೆಯ ಸ್ವಾಮಿ.
ಮಾದೇವ ಮೂಡಾಲ ಮಲೆಯ ಸ್ವಾಮಿ.
ದುಂಡಮ್ಮ ಇಕ್ಕಿದ ಬೇಡರ ಮನೆ ದೇವ ಮಾದಪ್ಪ ದುಂಡಮ್ಮನ್ ಒಲಿದ.
ಎಡೆಯನ್ನು ಸರಿಸಿದ ಕಣ್ಣೈನ ಕಣ್ಣಾದ
ದುಂಡಮ್ಮ ಇಕ್ಕಿದ ಬೇಡರ ಮನೆ ದೇವ ಮಾದಪ್ಪ ದುಂಡಮ್ಮನ್ ಒಲಿದ.
ಎಡೆಯನ್ನು ಸರಿಸಿದ ಕಣ್ಣೈನ ಕಣ್ಣಾದ
ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ. ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ. ಸೋಗೆ ರೆಪ್ಪೆಯ ದುಂಡಮ್ಮನ್ನ ಪಾರು ಮಾಡಿದ ಮಾದಪ್ಪ. ಮಾಯಗಾರ ಸಂಪನ್ನಗಾರ ಮಾದಪ್ಪ ತಾಯಗಾರ.
ಈ ದೇವಸ್ಥಾನ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳಿ ಸರ್.
ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಜನಗಳು ಜೀವನದ ಒತ್ತಡದಲ್ಲಿ ಕನಿಷ್ಠ ಒಂದು ದಿವಸ, ಅರ್ಧ ದಿವಸ ಆನಂದವಾಗಿ ಕಾಲ ಕಳಿಬೇಕು ಅಂದ್ರೆ ಇವತ್ತು ನಮ್ಗೆ ಉಳಿದಿರೋದು ದೇವಸ್ಥಾನಗಳು, ಬೆಟ್ಟಗುಡ್ಡಗಳ ಮೇಲೆ ವಾಸವಾಗಿರುವಂತಹ ಸ್ವಾಮಿ, ಅದು ಶೈವ ಸಂಪ್ರದಾಯವೋ ವೈಷ್ಣವ ಸಂಪ್ರದಾಯವೋ ಏನೇ ಇರಲಿ, ಇವತ್ತು ನಮ್ಮ ಆನೇಕಲ್ ಪಟ್ಟಣಕ್ಕೆ ತುಂಬಾ ಹತ್ತಿರವಾಗಿ ಅತ್ಯಂತ ಎಣ್ಣೆ ಎತ್ತರದ ಪ್ರದೇಶದ ಮೇಲೆ ದೊಡ್ಡಕೆರೆ ಮುಂಭಾಗದಲ್ಲಿ ಕಕ್ಕಮಲ್ಲೇಶ್ವರ ಬೆಟ್ಟ ನಾವು ಉಳಿಸ್ಕೊಂಡಿದ್ದೀವಿ ಹಿಂದೂಗಳು. ಇದು ಒಂದು ಎಲ್ರಿಗೂ, ಎಲ್ಲ ಹಿಂದೂಗಳಿಗೂ ಪರಮ ಸಂತೋಷ ಆಗುವಂತ ಕಾರ್ಯಕ್ರಮ. ಇದು ಬೆಳಿಬೇಕು ಈ ದೇವಸ್ಥಾನ. ಮೊದಲು ಏಳು ಕಂಬಗಳು ಮಾತ್ರ ಇದ್ವು, ಇವತ್ತು ಅದಕ್ಕೆ ಚಿತ್ತ ವಿಸ್ತಾರವಾದಂತ ಅನೇಕ ಅನೇಕ ಮಹನೀಯರು ದಾನಿಗಳು ಸೇರ್ಕೊಂಡು ಇವತ್ತು ದೇವಸ್ಥಾನ ತುಂಬಾ ವಿಶಾಲವಾಗಿ ಬೆಳೀತಾ ಇದೆ. ಜೊತೆಗೆ ಭೋಜನ ಶಾಲೆ, ಬಂದವರೆಲ್ಲ ಆನಂದದಿಂದ ದೇವರ ಕಾರ್ಯಕ್ರಮ ಸನ್ನಿಧಿಯಲ್ಲಿದ್ದು ಆ ಸ್ವಾಮಿಯ ಆಶೀರ್ವಾದ ಪಡೆದು ಆನಂದದಿಂದ ಭೋಜನ ಮಾಡಿ ಮನೆ ಊಟ ಮನೆಗೆ ಸೇರ್ಕೊಳ್ತಾರೆ. ಇದು ಒಂದು ಸೌಭಾಗ್ಯ ಕರುಣಿಸಿರುವಂತ ನೀವು ಅಂದ್ರೆ ಪ್ರಸನ್ನ ಕುಮಾರ್ ಚೂಡಪ್ಪನವರು, ಮುನಿಚೂಡಪ್ಪನವರು, ಇತ್ಯಾದಿ ನಮ್ಮ ಚೌಡಪ್ಪನವರು. ಮತ್ತು ಈ ಇತ್ತೀಚಿನ ಬೆಳವಣಿಗೆ ಅಂದ್ರೆ ನನಗೆ ತುಂಬಾ ಸಂತೋಷ ಕೊಟ್ಟಿರೋದು, ಆನಂದ ಕೊಟ್ಟಿರೋದು ಅಂದ್ರೆ ನಮ್ಮ ಉಮಾಪತಿಯವರು ಮಾಡಿರೋ ದಾನ. ಅವರು ಭೋಜನ ಶಾಲೆಯನ್ನ ಮತ್ತೆ ಉಗ್ರಾಣವನ್ನ ಕಟ್ಸ್ಕೊಟ್ಟು ಅವರ ಸಮಿತಿಯ ಪರವಾಗಿ ಮಹದುಪಕಾರ ಮಾಡಿದ್ದಾರೆ. ಇಂಥ ಮಹನೀಯರ ಕೊಡುಗೆ ಹೆಚ್ಚಲಿ, ಇದು ಬೆಳೀಲಿ. ಯಾಕೆಂದ್ರೆ ಇದು ಅರವತ್ತು ಎಕರೆ ಭೂಮಿ ಇದ್ದಂತ ದೊಡ್ಡ ದೇವಸ್ಥಾನ ಇವತ್ತು ಹದಿನೆಂಟು ಎಕರೆ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟಾದರೂ ನಾವು ಉಳಿಸ್ಕೊಂಡು ತಹಶೀಲ್ದಾರರು ಮತ್ತು ಅಸಿಸ್ಟೆಂಟ್ ಕಮಿಷನರು, ಡೆಪ್ಟಿ ಕಮಿಷನರು, ಸರ್ಕಾರ ಮನಸ್ಸು ಮಾಡಿ, ಎಂ ಎಲ್ ಎ ಅವರು ಎರಡು ಮನಸ್ಸು ಮಾಡಿ ಈ ದೇವಸ್ಥಾನದ ಆಸ್ತಿಯನ್ನ ಉಳಿಸ್ಕೊಡ್ಬೇಕು.
ಈ ಕಕ್ಕಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ ಬಹಳ ದೊಡ್ಡದು. ಇದರ ಪುರಾತನ ಕಾಲದಿಂದ ದೇವಸ್ಥಾನವನ್ನ ಅಭಿವೃದ್ಧಿಪಡಿಸಿ ಇಲ್ಲಿನ ಒಂದು ಕಮಿಟಿಯವರು ತುಂಬಾ ಶ್ರಮ ವಹಿಸಿ ಕಾರ್ಯಗಳು ನಡೆಸ್ತಾ ಇದ್ದಾರೆ. ಅಲ್ಲದೆ ಪ್ರತಿ ವರ್ಷ ಇಲ್ಲಿ ಒಂದು ಅಮಾವಾಸ್ಯೆ, ಎಳ್ಳಮಾವಾಸ್ಯೆ ದಿವಸ ಒಂದು ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿ ಇನ್ನೂರ ಹದಿನಾರನೇ ವರ್ಷದ ಈ ಒಂದು ಕಾರ್ಯಕ್ರಮ ಈ ದಿನ ನಡೀತಾ ಇದೆ. ಇದಕ್ಕೆ ಇತಿಹಾಸ ತುಂಬಾ ದೊಡ್ಡದಾಗಿದೆ. ಇದರ ಒಂದು ರೂವಾರಿಗಳಾದಂತ ಪ್ರಪ್ರಥಮವಾಗಿ ಚೌಡಪ್ಪ ಮತ್ತು ಮನೆತನದವರಿಗೆ ನಾವು ಧನ್ಯವಾದ ಸಲ್ಲಿಸಬೇಕು. ಇಂಥ ಒಂದು ಸಂದರ್ಭ ನಡೆಸ್ತಾ ಇರ್ತಕ್ಕಂಥ ಪರ್ವುಗೆ, ಇದಕ್ಕೆ ಪರ್ವು ಅಂತ ಹೆಸರು. ಸಾವಿರಾರು ಜನಕ್ಕೆ ಊಟ ಇಡತಕ್ಕಂಥದ್ದು, ಎಳ್ಳಮಾವಾಸ್ಯೆ ದಿವಸ ವಿಶೇಷ ಪೂಜೆ ಮಾಡ್ತಕ್ಕಂಥದ್ದು, ಸಾವಿರಾರು ಜನ ಇಲ್ಲಿಗೆ ಭಕ್ತರು ಬಂದೋಗ್ತಾರೆ, ಪ್ರಜೆಗಳೆಲ್ಲ. ಅವರೆಲ್ಲ ಬರ್ಲಿಕ್ಕೆ ಅವ್ರಿಗೆ ಊಟದ ವ್ಯವಸ್ಥೆಗೆ ಒಂದು ಅಡುಗೆ ಮನೆ ಬೇಕಾಗಿತ್ತು ಅಂತ ನಮ್ಮ ಪ್ರಸನ್ನ ಅವರು ನಮ್ಮ ಹತ್ರ ಹೇಳ್ಕೊಂಡಾಗ ಅದನ್ನ ನಾವು ನವಜ್ಯೋತಿ ಕನ್ನಡ ಕಲಾ ಸಂಘದ ಪರವಾಗಿ ನಾವು ಮುಂದೆ ನಿಂತು ಆ ಕಾರ್ಯವನ್ನು ಮಾಡಿ ಒಂದು ಅಡುಗೆ ಮನೆಯನ್ನ ಕಳೆದ ವರ್ಷ ನಾವು ಮಾಡಿಕೊಂಡ್ವಿ. ಅದು ಅಲ್ಲಿ ತುಂಬಾ ಪ್ರಯೋಜನ ಬರ್ತಾ ಇದೆ. ಆದ್ರೆ ಜನಗಳು ಇಲ್ಲಿ ಬರ್ಲಿಕ್ಕೆ ಸರಿಯಾದ ರಸ್ತೆನೇ ಇಲ್ಲ, ಸರಿಯಾದ ವೆಹಿಕಲ್ಗಳು ಬರಕ್ಕೆ ರಸ್ತೆನೂ ಇಲ್ಲ, ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಬರಕ್ಕೆ ರಸ್ತೆ ಇಲ್ಲ. ಇದನ್ನ ಕಳೆದ ವರ್ಷನೂ ಸಹ ನಾನು ಹೇಳಿದ್ದೆ, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದಕ್ಕೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಈ ಸಲ ನಾನು ನಮ್ಮ ತಾಲೂಕಿನ ಅಧಿಕಾರಿಗಳು, ಎಂ ಎಲ್ ಎಗಳು, ಮುಖಂಡರುಗಳು, ಊರಿನ ಪ್ರಮುಖರೆಲ್ಲ ಸೇರಿ ಸರಿಯಾದ ಒಂದು ದಾರಿ ಮಾಡ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಭಕ್ತರ ಪರವಾಗಿ ನಾನು ಎಲ್ಲರಲ್ಲಿ ವಿನಂತಿಸ್ತೇನೆ.
ಇಲ್ಲಿ ಬರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ನಾನು ಧನ್ಯವಾದ ಮತ್ತು ವಂದನೆಗಳನ್ನು ತಿಳಿಸ್ತೇನೆ. ಇದು ಶ್ರೀ ಕಕ್ಕಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಆಗಿದೆ, ಒಂದು ಶಕ್ತಿ ಸ್ಥಳ ಆಗಿದೆ. ಸಾವಿರಾರು ಜನ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ದರ್ಶನ ಪಡಿತಾರೆ ಸ್ವಾಮಿಗೆ, ಮತ್ತೆ ಅವರ ಹರಕೆ, ಅವರ ಕೋರಿಕೆಗಳನ್ನ ನೆರವೇರಿಸ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ಒಂದು ಸ್ಥಳ ಇದು. ಇಂಥ ಸ್ಥಳದಲ್ಲಿ ಈಗ ಈ ದಿವಸ ಕಾರ್ಯಕ್ರಮ ಇನ್ನೂರ ಹದಿನಾರನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ. ಇಂಥ ಸ್ಥಳದಲ್ಲಿ ಸಾವಿರಾರು ಜನ ಭಕ್ತರು ಬರ್ತಕ್ಕಂಥ ಸ್ಥಳಕ್ಕೆ ಒಂದು ಒಳ್ಳೆ ರಸ್ತೆ ಇಲ್ಲ. ನಾವು ಈ ತಾಲ್ಲೂಕು ಆಡಳಿತಕ್ಕೆ ಮತ್ತು ಎಂ ಎಲ್ ಎ ಅವ್ರಿಗೆ ಈ ಬಗ್ಗೆ ನಾವು ಸಾಕಷ್ಟು ಸಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಆದ್ರೂ ಸ್ಪಂದಿಸ್ತಿಲ್ಲ, ಆ ತಾಲೂಕು ಆಡಳಿತ ಸ್ಪಂದಿಸ್ತಿಲ್ಲ, ಎಂ ಎಲ್ ಎ ಅವರು ಸ್ಪಂದಿಸ್ತಿಲ್ಲ. ನಾವು ಇದು ಇದನ್ನ ಒಂದ್ ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸಾಕಷ್ಟು ನಾಲ್ಕೈದು ವರ್ಷಗಳಿಂದ ಇದ್ರ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ದೀವಿ. ಆದ್ರೂ ಯಾರು ಇದಕ್ಕೆ ಕಡೆ ಗಮನ ಕೊಡ್ತಿಲ್ಲ. ಆನೇಕಲ್ನಲ್ಲಿ ಸಂಘ ಸಂಸ್ಥೆಗಳು ಬೇಕಾದಷ್ಟಿದೆ. ಆ ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಗಮನ ಹರಿಸಿದ್ರೆ ಒಂದು ಆನೇಕಲ್ಗೆ ಒಂದು ಪುಣ್ಯಕ್ಷೇತ್ರ ಮತ್ತೆ ಪ್ರೇಕ್ಷಣೀಯ ಸ್ಥಳ ಆಗ್ತದೆ, ಒಂದು ಪ್ರಕೃತಿ ಇರ್ತಕ್ಕಂಥ ಸ್ಥಳ, ಅದ್ರ ಜೊತೆಯಲ್ಲಿ ಶಕ್ತಿ ಸ್ಥಳ. ಇಂಥ ಕ್ಷೇತ್ರನ ಅರಣ್ಯ ಇಲಾಖೆಯವರು ಸಾವಿರಾರು ಮರಗಳನ್ನ ನೆಟ್ಟಿದ್ರು. ಅದು ಸುಮಾರು ಆ ಎತ್ತರವಾಗಿ ಬೆಳೆದಿದ್ದ ಗಿಡಗಳನ್ನ ಈಗಾಗಲೇ ಕಳ್ಳರು ಕಾಕರು ಅದಕ್ಕೆ ಕಣ್ಣಾಕಿ ಮರಗಳನ್ನು ಕಳ್ತನ ಮಾಡ್ತಿದ್ದಾರೆ. ಈ ಪ್ರದೇಶನ ಮತ್ತೆ ಆ ಜಮೀ ಇರ್ತಕ್ಕಂಥ ಜಾಗಗಳನ್ನ ಒತ್ತುವರಿ ಮಾಡಿಕೊಂಡು ಸಾಕಷ್ಟು ಜನ ಇದರಲ್ಲಿ ಮೋಸ ಮಾಡ್ತಿದ್ದಾರೆ, ಅಂದ್ರೆ ಅವ್ಯವಹಾರ ಮಾಡ್ತಿದ್ದಾರೆ. ಸ್ವಲ್ಪ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಹತ್ತು ಗುಂಟೆ ಕೊಟ್ರೆ ಇವರು ಎರಡು ಗುಂಟೆ, ಎರಡು ಎರಡು ಎಕರೆ, ಮೂರು ಎಕರೆ ಬಳಸ್ಕೊಂಡು ಅದನ್ನ ದುರುಪಯೋಗ ಮಾಡ್ಕೊಂತಿದ್ದಾರೆ. ಈ ತರದ್ದೆಲ್ಲ ಘಟನೆಗಳು ಇಲ್ಲಿ ನಡೀತಾ ಇದೆ. ಒಂದು ರಸ್ತೆ ಮತ್ತೆ ಸುವ್ಯವಸ್ಥಿತವಾದಂತ ಒಂದು ಆಡಳಿತ ಇದನ್ನ ಇಲ್ಲಿ ಕೊಡ್ಬೇಕು ಅಂತ ಅನ್ಕೊಂಡು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ. ಇವತ್ತಿನ ದಿವಸ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಸಾವಿರಾರು ಜನ ಭಕ್ತರು ಬಂದಿದ್ದಾರೆ, ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಹಾಗೆ ಒಂದು ಈ ಶಕ್ತಿ ಸ್ಥಳದಲ್ಲಿ ಮಹಿಮೆನ ದಿನ ದಿನ ಜಾಸ್ತಿ ಪ್ರಜೆಗಳು ಜನಗಳು ಬರ್ತಿದ್ದಾರೆ. ಇವ್ರಿಗೆ ಅನುಕೂಲ ಮಾಡ್ಕೊಡ್ಲಿ ತಾಲೂಕು ಆಡಳಿತ ಅಂತ ನಾನು ತಾಲೂಕು ಆಡಳಿತನ ಮನವಿ ಮಾಡ್ಕೊಳ್ತೇನೆ. ವಂದನೆಗಳು. ಮತ್ತೆ ಇಲ್ಲಿ ಭಕ್ತಾದಿಗಳಿಗೂ ಎಲ್ಲರೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ನಡೆಸೋದಿಕ್ಕೆ ಅವಕಾಶ ಮಾಡಿದ್ದಾರೆ. ನಮ್ಗೆ ಈ ಕಾರ್ಯಕ್ರಮ ನಡೆಸೋದಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಭಕ್ತರಿಗೂ ಧನ್ಯವಾದ ತಿಳಿಸ್ತೀನಿ.
ನಾನು ಎಸ್ ಜಗನ್ನಾಥರಾವ್ ಬಹುಳೆ ಅಂತೇಳಿ ಆನೇಕಲ್ಲಿನ ಲೇಖಕ ಮತ್ತೆ ಇಲ್ಲಿನ ಪರಿಸರದ ಬಗ್ಗೆ, ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಾನು ಜನಗಳಿಗೆ ಹಂಚ್ತಾ ಬರ್ತಾ ಇದ್ದೀನಿ ಮೊದಲಿಂದ. ಸೊ ಇದು ನನ್ನ ಹವ್ಯಾಸ ಕೂಡ. ಕಕ್ಕಮಲ್ಲೇಶ್ವರ ಸ್ವಾಮಿಯ ಈ ಬೆಟ್ಟದ ಒಂದು ಪರ್ವು ಕಾರ್ಯಕ್ರಮ ಇವತ್ತು ಎಳ್ಳಮಾವಾಸ್ಯೆ ದಿನ ಇಲ್ಲಿ ನೆರವೇರ್ತಾ ಇದೆ. ಇದಕ್ಕೆ ಶತಮಾನಗಳ ಹಿಂದಿನ ಒಂದು ಇತಿಹಾಸ ಇದೆ ದೇವಾಲಯಕ್ಕೆ. ಏನಂತಂದ್ರೆ ಇಲ್ಲಿ ಆ ಮೊದಲಿಗೆ ಸ್ವಾಮಿ ಇಲ್ಲಿ ಉದ್ಭವ ಆದಾಗ ಇದಕ್ಕೊಂದು ಸಣ್ಣದಾಗಿ ಒಂದು ಆ ದೇವಾಲಯ ಕಟ್ಟಬೇಕು ಅಂತ ಹೇಳಿ ಒಂದು ಚಾವಣಿಯನ್ನ ಕಟ್ತಾರೆ. ಮೊದಲು ಚಾವಣಿ ಕಟ್ಟಿ ಒಂದು ಪುಟ್ಟದಾದ ಗುಡಿಯನ್ನ ಕಟ್ತಾರೆ. ಆದ್ರೆ ಚಾವಣಿ ಯಾವುದೇ ಕಾಲ ಕಾರಣಕ್ಕೂ ಅದು ನಿಲ್ಲದೆ ಹೋಗ್ತಾ ಇರುತ್ತೆ. ಗಾಳಿಗೆ, ಮಳೆಗೆ, ಏನೋ ಒಂದು ಕಾರಣಕ್ಕಾಗಿ ಚಾವಣಿ ಮಾತ್ರ ನಿಲ್ತಾ ಇರಲಿಲ್ಲ ಕಟ್ಟಿದಾಗ, ದೇವಸ್ಥಾನ ಕಟ್ಟಿದಾಗ. ಯಾಕೆ ಅಂತ ಹೇಳಿ ಅದು ಹಿಂದಿನವರಿಗೆ ಅದು ಅವರ ಅರಿವಿಗೆ ಬರದೆ ಹೋದಾಗ ಸ್ವಾಮಿಯ ಸಂಕಲ್ಪನೆ ಇರ್ಬೋದು ಅಂತೇಳಿ ಚಾವಣಿ ಚಾವಣಿ ತೆಗೆದು ಬಿಡ್ತಾರೆ. ತೆಗೆದು ಅದನ್ನ ಓಪನ್ ಆಗಿ ಅದನ್ನ ಬಿಡ್ತಾರೆ. ಶಿವಲಿಂಗದ ಮೇಲೆ, ಕಕ್ಕಮಲ್ಲೇಶ್ವರದ ಮೇಲೆ ಚಾವಣಿ ಏನಿರುತ್ತೆ ಅದನ್ನ ಓಪನ್ ಬಿಡ್ತಾರೆ. ಸೊ ಹಾಗಾಗಿ ಅವತ್ತಿನಿಂದ ಇವತ್ತು ಏನು ಜೀರ್ಣೋದ್ಧಾರ ಆಗಿ ಬಂದಿದೆ ಇಷ್ಟು ಶತಮಾನಗಳಾದ್ಮೇಲೆ ದೇವಸ್ಥಾನ, ನೀವು ನೋಡ್ಬೋದು ಆ ಚಾವಣಿಯ ಭಾಗವನ್ನ ಹಾಗೆ ಬಿಟ್ಟಿದ್ದಾರೆ. ಆ ಚಾವಣಿಯ ಭಾಗ ಹಾಗೆಯೇ ಅದನ್ನ ಓಪನ್ ಆಗಿ ಬಿಟ್ಟಿದ್ದಾರೆ. ಅದು ಸ್ವಾಮಿಯ ಸಂಕಲ್ಪ ಅನ್ನೋ ದೃಷ್ಟಿಯಿಂದ. ಸೂರ್ಯ ರಶ್ಮಿ ಏನ್ ಬರುತ್ತಲ್ಲ ಅದು ಪ್ರತಿದಿನ ಸ್ವಾಮಿಯ ಮೇಲೆ ಬಂದು ಆ ಸ್ವಾಮಿಯನ್ನ ಅದು ಸ್ಪರ್ಶ ಮಾಡುತ್ತೆ ಸೂರ್ಯ ರಶ್ಮಿಗಳು. ಸೊ ಇದೊಂದು ವಿಶೇಷತೆ ಈ ದೇವಾಲಯಕ್ಕೆ.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ. ಇದು ಇಲ್ಲಿ ಎರಡ್ ಇನ್ನೂರ ಹದಿನಾರು ವರ್ಷಗಳಿಂದ ಕಕ್ಕಮಲ್ಲೇಶ್ವರ ದೇವಸ್ಥಾನದಲ್ಲೇ ಒಂದು ಪರ್ವು ಮಾಡ್ತಾ ಸೇವಾ ಕಾರ್ಯದಲ್ಲೇ ಪ್ರಸನ್ನ ಕುಮಾರ್ ಅವರ ಕುಟುಂಬದವರೆಲ್ಲ ಇದರಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಇದು ಬಹಳನೇ ಒಳ್ಳೆಯ ಪುಣ್ಯಕರ ಕಾರ್ಯ ಮತ್ತೆ ಸೇವಾ ಕಾರ್ಯ ಅಂತ ಹೇಳ್ಬೋದು. ಪ್ರತಿ ವರ್ಷನೂ ಸುಮಾರು ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನ ಬಂದು ಈ ಕಾರ್ಯಕ್ರಮದಲ್ಲೇ ಪೂಜೆಯಲ್ಲೇ ಭಾಗವಹಿಸಿ ಪ್ರಸಾದಗಳನ್ನ ಸ್ವೀಕರಿಸಿ ತೆರಳುತ್ತಾ ಇದ್ದಾರೆ. ಇಂಥ ಪುರಾತನವಾದ ದೇವಸ್ಥಾನಕ್ಕೆ ಈಗ ಒಂದ್ ಸ್ವಲ್ಪ ಒಳ್ಳೆಯ ಮಟ್ಟದಲ್ಲೇ ಜೀರ್ಣೋದ್ಧಾರನೂ ಆಗ್ತಾ ಇದೆ ಅನ್ಬೋದು. ಕಳೆದ ವರ್ಷದಲ್ಲೇ ಇಲ್ಲಿ ಒಂದು ಏನ ಪಾಕಶಾಲೆ ಅನ್ನುವಂಥದ್ದು ನಿರ್ಮಾಣ ಆಯ್ತು. ಈ ಎಲ್ಲ ಒಳ್ಳೆಯ ಬೆಳವಣಿಗೆಗಳು ಇದೇ ರೀತಿಯಲ್ಲೇ ಮುಂದುವರಿಬೇಕು ಅನ್ನುವಂಥದ್ದು ನಮ್ಮ ಆಶಯ.
ಇಲ್ಲಿ ಕಕ್ಕಮಲ್ಲೇಶ್ವರ ಬೆಟ್ಟ ದೇವಸ್ಥಾನದಲ್ಲಿ ಶಿವ ಶ- ಇದು ಶಿವ ಶಿವ ದೇವರಿರೋದು ಈಶ್ವರ. ಇಲ್ಲಿ ಇನ್ನೂರ ಹದಿನಾರನೇ ವರ್ಷದಿಂದ ನಮ್ಮ ಮನೇಲೇನೆ ನಡೆಯೋ ನಡೆಯತಕ್ಕಂಥದ್ದು. ಆ ಪ್ರಸಾದ ವಿನಿಯೋಗನೂ ಆಗತ್ತೆ. ಆ, ಇದು ಅದಕ್ಕೋಸ್ಕರ ಆದ್ರೂ ಪ್ರಸಾದ ತಿನ್ನಕ್ಕೋಸ್ಕರ ಆದ್ರೂ ಬರ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಸುಮಾರು ಇನ್ನೂರ ಹದಿನಾರು ವರ್ಷಗಳಿಂದ ಈ ಕಕ್ಕಮಲ್ಲೇಶ್ವರ ಸ್ವಾಮಿಯ ಒಂದು ಕಾರ್ಯಕ್ರಮನ ನಮ್ಮ ಜನಾಂಗದವರಾದ ಚೌಡಣ್ಣವರು ಮತ್ತು ರವಿಶಂಕರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ತುಂಬಾ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ರಸ್ತೆ ಸರಿ ಇಲ್ದಿರೋದ್ರಿಂದ ಸರ್ಕಾರದವರು ಅಥವಾ ನಮ್ಮ ಶಾಸಕರು ಈ ರಸ್ತೆ ಕಡೆ ಗಮನ ಕೊಡಬೇಕು ಅಂತ ಕೇಳ್ಕೊಳ್ತಾ, ಈ ಭಕ್ತಾದಿಗಳಿಂದ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮತ್ತೆ ಇದು ಇನ್ನೂರ ಹದಿನಾರನೇ ವರ್ಷದ ಆ, ಪ್ರಯುಕ್ತ ಇವತ್ತು ಇಲ್ಲಿ ಪೂಜೆ ನಡೀತಾ ಇದೆ, ಉತ್ಸವ. ಈ ಒಂದು ಪೂಜೆಗೆ ಮುಖ್ಯ ಕಾರಣರಾದವರು ನಮ್ಮ ಚಿಕ್ಕಪ್ಪ ಅವರು, ಚೌಡಪ್ಪ ಅವರ ಕುಟುಂಬದವರು, ಪ್ರಸನ್ನ ಕುಮಾರ್ ಅವರು, ಬಾಲು ಅವರು, ಮಧು ಅವರು, ಅವ್ರ ಕುಟುಂಬದವರೆಲ್ಲರೂ ಸೇರಿ ಇದನ್ನ ನಡೆಸ್ತಾ ಇದ್ದಾರೆ. ಸೊ ಅವರ ಅವರೆಲ್ಲರಿಗೂ, ಅವ್ರ ಕುಟುಂಬದವರಿಗೂ, ದೇವಸ್ಥಾನದ ಕಮಿಟಿ ಮೆಂಬರ್ಸ್ಗೂ ಇನ್ನೂ ಹೆಚ್ಚಿನ ಆರೋಗ್ಯ, ಅವ್ರಿಗೆ ಆಯಸ್ಸು ಮತ್ತೆ ಅವ್ರಿಗೆ ಇದನ್ನ ನಡೆಸುವ ಶಕ್ತಿಯನ್ನು ದೇವರು ಕೊಡ್ಲಿ ಅಂತ ನಾವು ಅವ್ರನ್ನ ಕೇಳ್ಕೊಳ್ತೀವಿ.
ಒಂದು ಸಣ್ಣ ಗುಡಿಯಾಗಿತ್ತು. ಮಳೆ ಬಂದ್ರೆ ಅಲ್ಲಿ ಚಿಕ್ಕ ಒಂದು ಕಲ್ಲಿನ ಮಂಟಪದ ತರ ಇತ್ತು. ಅದನ್ನ ತುಂಬಾ ಚೆನ್ನಾಗಿ ಶ್ರೀ ಪ್ರಸನ್ನ ಅವ್ರ ಕುಟುಂಬದವ್ರು ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ರು. ಸುಮಾರು ಭಕ್ತಾದಿಗಳಿಂದ ಇಲ್ಲಿ ಆ, ತಮ್ಮ ದಾನಿಗಳು ಬಂದು ಸೇವೆಯನ್ನ ಮಾಡಿದ್ದಾರೆ. ಇಲ್ಲಿ ಈ ಇತ್ತೀಚೆಗೆ ಒಂದು ಅಡಿಗೆ ಕೋಣೆ ಕೂಡ ಕಟ್ಸಿದ್ದಾರೆ. ಇತ್ತೀಚಿನ ದಿನದಲ್ಲಿ ಒಳ್ಳೆ ಅನುಭವ, ಒಳ್ಳೆ ಇಲ್ಲಿ ಅನುಕೂಲಗಳು ಮಾಡ್ಕೊಟ್ಟಿದ್ದಾರೆ. ಭಕ್ತಾದಿಗಳು ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದ್ದಾರೆ. ಇದು ತುಂಬಾ ಶಕ್ತಿಯುತವಾದಂತ ಒಂದು ದೇವರು ಕಕ್ಕಮಲ್ಲೇಶ್ವರ ಸ್ವಾಮಿ. ಇಲ್ಲಿ ನೆಲೆಗೊಂಡಿದ್ದು ಶತಶತಮಾನಗಳ ಇತಿಹಾಸ. ಅದರಲ್ಲೇ ಹೇಳಿದ್ದಾರೆ, ಎಷ್ಟೋ ಸಾವಿರ, ಎಷ್ಟೋ ನೂರು ವರ್ಷಗಳ ಹಿಂದಿನಿಂದ, ಇನ್ನೂರ ಹದಿನಾರು ವರ್ಷಗಳಿಂದ ಇಲ್ಲಿ ಪರು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕುಟುಂಬದವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವರು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಆನೇಕಲ್ ನಾಗರಿಕರ ಕೊಡುಗೆ ಕೂಡ ಜಾಸ್ತಿ ಇದೆ. ಅವರು ಕೂಡ ಇದಕ್ಕೆ ತುಂಬಾ ಚೆನ್ನಾಗಿ ಕೈ ಜೋಡಿಸಿ ಪ್ರತಿ ವರ್ಷ ಎಳ್ಳು ಅಮಾವಾಸ್ಯೆ ದಿನ ಒಂದು ವಿಶೇಷವಾದ ದಿನ, ಎಳ್ಳು ಅಮಾವಾಸ್ಯೆ ದಿನ ಒಳ್ಳೆ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಮುಂದೆ ಕೂಡ ಇನ್ನೂ ಚೆನ್ನಾಗಿ ಇಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ದೇವರು ಪ್ರೇರಣೆ ಪ್ರೇರಣೆ ಕೊಡ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬೆಳೆ ಕೊಡೋ ಭೂಮಿಗೆ ಶರಣೆನ್ನಿರೋ, ಶರಣೆನ್ನಿರಯ್ಯ ಶರಣೆನ್ನಿರೋ, ಓಂಕಾರ ಗಣಪತಿಗೆ ಶರಣ್ ಕೈ ಶರಣೆನ್ನಿರಯ್ಯ ಶರಣೆನ್ನಿರೋ, ಓಂಕಾರ ಗಣಪತಿಗೆ ಶರಣೆನ್ನಿರೋ, ಶರಣೆನ್ನಿರಯ್ಯ ಶರಣೆನ್ನಿರೋ, ಓಂಕಾರ ಗಣಪತಿಗೆ ಶರಣೆನ್ನಿರೋ, ಓಂಕಾರ ಗಣಪತಿಗೆ ಶರಣೆನ್ನಿರೋ, ಓಂಕಾರ ಗಣಪತಿಗೆ ಶರಣೆನ್ನಿರೋ. ತಯ್ಯಂ ತಜ್ಜಂ ತಜಗಿನಿತ.